ಬೆಳಗಾವಿ ಜಿಲ್ಲೆ ಗೋಕಾಕ ನಗರದಲ್ಲಿ ನಡೆದ ರೊಟರಿ ಕ್ಲಬ್ ಗೋಕಾಕ್ ಇವರ ಸಹಯೋಗತ್ವದಲ್ಲಿ ಆಯೋಜಿಸಿದ ಹಾಫ್ ಮ್ಯಾರಾಥೋನ್ ಗೋಕಾಕ ನಗರದಲ್ಲಿ ನಡೆದ ಮ್ಯಾರಥಾನದಲ್ಲಿ ಓಟದಲ್ಲಿ ಹೊರರಾಜ್ಯ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗಿಯಾಗಿದ್ದರು. ಸುಮಾರು ಹತ್ತು ಕಿಲೋಮೀಟರ್ ಓಟವು ಗೋಕಾಕದ ಸುಂದರವಾದ ಫಾಲ್ಸ್ ಹೋಗುವ ರಸ್ತೆಯ ಮೇಲೆ ಮೂರು ಸಾವಿರಕ್ಕೂ ಹೆಚ್ಚು ಸ್ಪರ್ಧಾಳುಗಳೊಂದಿಗೆ ಮೈಸೂರಿನ ಒಡೆಯರ ಹಾಗೂ ಸಂಸದರಾದ ಯದುವೀರ ಒಡೆಯರ ಇವರು ಸಹ ಮ್ಯಾರಾಥಾನ್ ಓಟದಲ್ಲಿ ಭಾಗಿಯಾಗಿ ಸ್ವಚ್ಛ ಸುಂದರ ಭಾರತದಲ್ಲಿ ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಯುವಕರಿಗೆ ಪ್ರೋತ್ಸಾಹಿಸಿ ಮಾತನಾಡಿದರು.
ಮತ್ತೆ ಆ ಬೆಟ್ಟ ಹತ್ತೋ ಸನ್ ಒಂದು ಸಂದರ್ಭದಲ್ಲಿ ಎಂಥ ಒಂದು ಸುಂದರವಾದಂಥ ನಗರದಲ್ಲಿ ತಾವೆಲ್ಲರೂ ಬದುಕ್ತಾ ಇದೆ ಅಂತ ನಮ್ಗೆ ಗೊತ್ತಾಯ್ತು. ಅತ್ಯಂತ ಒಂದು ಶ್ರೇಷ್ಠ ಸ್ಥಳ ಈ ಹಸಿರು ಹದುಕು ಮತ್ತೆ ಸುಂದರವಾದಂಥ ಬೆಟ್ಟಗಳು, ನಂತರ ಒಂದು ಒಳ್ಳೆ ಪರಿಸರ ಏನಿದೆ ಇಲ್ಲಿ, ನಿಜಕ್ಕೂ ಒಂದು ನೀವೆಲ್ಲರೂ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ. ಅದೇ ನಮ್ಮ ಮೈಸೂರು ಕೊಡಗು ತರಾನೇ ಒಂದ್ ರೀತಿ ಕಾಣುತ್ತೆ ಅಂತ ನಾವು ಹೇಳ್ಬೋದು. ಬಹಳ ಸಂತೋಷವಾಯ್ತು. ಅದೊಂದೇ ಅಲ್ಲ, ಇವತ್ತು ನಾವೆಲ್ಲರೂ ಒಂದು ಒಳ್ಳೆ ಒಂದು ಏನು ಫಿಟ್ನೆಸ್ ಪ್ರೋಗ್ರಾಮ್ ಅಲ್ಲಿ ಒಂದು ಒಳ್ಳೆ ಫಿಟ್ ಇಂಡಿಯಾ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವಂತದ್ದು ಅವಕಾಶ ಸಿಕ್ಕಿದೆ. ಇದು ನೀವೆಲ್ಲರೂ ಯಾವ ರೀತಿ ಭಾಗವಹಿಸ್ತಾ ಇದ್ದೀರಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದೀರಾ, ನಮ್ಗೆ ಅದು ದೊಡ್ಡ ಪ್ರೇರಣೆ. ಅದಕ್ಕಾಗಿನೂ ಕೂಡ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳಬೇಕಾಗಿದೆ. ಭಾರತದಲ್ಲಿ ನಮ್ಮ ಏನು ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ಪ್ರಧಾನಮಂತ್ರಿಯವರು ವಿಕಸಿತ ಭಾರತಕ್ಕಾಗಿ ಮುಂದುವರಿತಾ ಇದೆ. ಆದ್ರೆ ಒಂದು ಆರೋಗ್ಯಕರ ಸಮಾಜದ ನೆಲೆಗಟ್ಟಿನಲ್ಲೇ ಈ ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲೂ ಕೂಡ ನೀವೆಲ್ಲರೂ ಇಂಥ ಕಾರ್ಯಕ್ರಮವನ್ನು ಹೆಚ್ಚಿಸಬೇಕಾಗಿದೆ. ಅದಕ್ಕಾಗಿ ನಮ್ಮ ರೋಟರಿ ಏನು ಗೋಕಾಕ್ ಇದೆ ಮತ್ತೆ ಅನೇಕರು ಇದಕ್ಕೆಲ್ಲಕ್ಕೂ ಕೈ ಜೋಡಿಸಿ ಒಂದು ಫಿಟ್ನೆಸ್ ಪ್ರೋಗ್ರಾಮ್ ಯಾರು ಮಾಡಿದ್ದಾರೆ, ನಿಜಕ್ಕೂ ಶ್ಲಾಘನೀಯ ಅಂತ ನಾನು ಭಾವಿಸ್ತೀನಿ. ರೋಟರಿ ಗೋಕಾಕ್ ಇದು ಸಂಘಟಿಸಿರುವಂತದ್ದು ಏನು ಕಾರ್ಯಕ್ರಮ ಇದೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದ್ರ ಜೊತೆಗೆ ನಮ್ ಜೊತೆ ಓಡ್ತಾ ಇರುವಂತದ್ದು ಎಲ್ಲರೂ ಹೇಳ್ತಾ ಇದ್ರು ಏನಂದ್ರೆ, ಮೊದಲನೇ ಬಾರಿ ಒಂದು ಮ್ಯಾರಥಾನ್ ಅನ್ನು ಸಂಘಟಿಸೋದು ಅದೇನು ಒಂದು ಸಣ್ಣ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ ಅದು. ಎಷ್ಟೋ ಕಡೆ ಅದು ವಿಫಲ ಆಗಿದೆ. ಆದ್ರೆ ಯಶಸ್ವಿಯಾಗಿ ಒಂದು ಮ್ಯಾರಥಾನ್ ಅನ್ನು ಸಂಘಟಿಸೋದಕ್ಕೆ ನಮ್ಮ ರೋಟರಿ ಮತ್ತೆ ಎಲ್ಲಾ ಸಂಸ್ಥೆಗಳಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗಿದೆ.
Come on, everyone.
ಹಾಗೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ನಮಗೆ ಮೊದಲನೇ ಬಾರಿ ಗೋಕಾಕಕ್ಕೆ ಆಗಮಿಸ್ ಆಗಮಿಸುವಂತ ಒಂದು ಏನು ಸೌಭಾಗ್ಯ ಸಿಕ್ಕಿದೆ, ಅದಕ್ಕೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಾವು ರಾಜ್ಯೋತ್ಸವ ಒಂದು ಆಚರಣೆಯಲ್ಲಿ ನಾವು ಭಾಗವಹಿಸ್ತೀವಿ. ನವೆಂಬರ್ ತಿಂಗಳು ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯೋತ್ಸವ. ಇದೇ ಒಂದು ಸಂದರ್ಭದಲ್ಲಿ ರಾಜ್ಯೋತ್ಸವ ಆಗಿರುವಂಥದ್ದು ಅಂದ್ರೆ ರಾಜ್ಯೋತ್ಸವಕ್ಕೆ ಕಾರಣ ಆಗುವಂಥದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಪೂಜನೀಯ ತಾತನವರಾದಂತಹ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ಈ ಭಾಗಕ್ಕೂ ಬಂದಿದ್ರು. ಅಂದ್ರೆ ರಾಜ್ಯೋತ್ಸವ ಆಗಿರೋ ಸಂದರ್ಭದಲ್ಲಿ ಅರವತ್ತೊಂಬತ್ತು ವರ್ಷ ಹಿಂದೆ ಅವ್ರು ಇಲ್ಲಿ ಭಾಗಕ್ಕೆ ಬಂದು ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಒಂದು ಅರ್ಬನ್ ಬ್ಯಾಂಕಿನ ಒಂದು ಕಾರ್ಯಕ್ರಮದಲ್ಲಿ ಅದನ್ನ ಉದ್ಘಾಟನೆ ಮಾಡಿ ನಂತರ ಆ ಒಂದು ವಾತಾವರಣದಲ್ಲಿ ಅವ್ರಿಗೆ ಭಾಗವಹಿಸುವಂಥ ಸೌಭಾಗ್ಯ ಸಿಕ್ಕಿತ್ತು ನಮಗೆ. ಹೌದು, ಈ ಭಾಗ ಕಿತ್ತೂರು ಕರ್ನಾಟಕ ಅಂದಿನ ಕಾಲದಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಆಗಿತ್ತು. ಆದರೆ ಹೃದಯದಲ್ಲಿ ಎಲ್ಲ ಕನ್ನಡ ಮಾತಾಡುವ ಕ್ಷೇತ್ರ ಒಂದಾಗಿರ್ತಕ್ಕಂಥದ್ದು. ಅದು ಪ್ರಸ್ತುತ ಒಂದು ಕರ್ನಾಟಕದಲ್ಲಿ ನಾವು ಮುಂದುವರ್ತಾ ಇರೋದು ನಿಜಕ್ಕೂ ಒಂದು ಒಳ್ಳೆ ಬೆಳವಣಿಗೆ ಅಂತ ನಾವು ಭಾವಿಸ್ತೀವಿ. ಆ ಒಂದು ರಾಜ್ಯೋತ್ಸವ ಸಂದರ್ಭದಲ್ಲಿ ಆ ಕನ್ನಡಾಂಬೆ ಕನ್ನಡಾಂಬೆ ಭಾರತಾಂಬೆ ಭಾರತಾಂಬೆಯ ಒಂದು ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಕನ್ನಡಾಂಬೆ, ಅದಕ್ಕಾಗಿ ನಾವು ಪ್ರೋತ್ಸಾಹ ಕೊಡಬೇಕಾಗಿದೆ. ಅದರ ಒಂದು ರಕ್ಷಣೆ ಮಾಡೋ ಮೂಲಕ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ, ನಾವೆಲ್ಲರೂ ಆಗ್ಲೇ ಈ ಉರಿ ಬಿಸಿಲಲ್ಲಿ ನಿಂತಿದ್ದೀರಾ, ಕಾರ್ಯಕ್ರಮ ಮುಂದುವರಿಬೇಕಾಗಿದೆ. ನಮ್ಮ ಗೋಕಾಕು ಮತ್ತೆ ಈ ಭಾಗದ ಒಂದು ಪ್ರವಾಸ I think ಈ ಸತಿ ನಮಗೆ ಅದರಲ್ಲಿ ತೃಪ್ತಿ ಸಿಕ್ಕಿಲ್ಲ. ನಿಜಕ್ಕೂ ಇನ್ನೊಂದು ಎರಡು ಮೂರು ದಿನ ಅದು ಸಾಲದು, ಆದ್ರೂ ಸಹ ನಾವು ಅದಕ್ಕೆ ಮೀಸಲಿಟ್ಟು ಬರ್ತೀವಿ ಅಂತ ನಿಮ್ಮ ಈ ವೇದಿಕೆ ಮೂಲಕ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಶುಭಾಶಯಗಳು. ಈ ಸುಂದರವಾದಂಥ ಕ್ಷೇತ್ರವನ್ನು ನಿಜಕ್ಕೂ ನಮಗೆ ಏನು ಅನುಭವ ಸಿಕ್ಕಿದೆ, ಇದು ಬಹಳ ಸಿಹಿ ನೆನಪು ಅಂತ ನಾನು ಭಾವಿಸ್ತೀನಿ. ಬರ್ತಾ ಇರ್ತೀವಿ, ನೀವು ಕೂಡ ನಮ್ಮ ಭಾಗಕ್ಕೆ ಬನ್ನಿ. ಮತ್ತೆ ಎಲ್ಲ ಪೂಜನೀಯ ಸ್ವಾಮಿಗಳು, ಜನಪ್ರತಿನಿಧಿಗಳಿಗೂ ಕೂಡ ನಾವು ಆಹ್ವಾನ ಮಾಡ್ತಾ, ನಿಮ್ಮೆಲ್ಲರಿಗೂ ಕೂಡ ಆಹ್ವಾನ ಮಾಡ್ತಾ, ಆ ತಾಯಿ ಚಾಮುಂಡೇಶ್ವರಿ, ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ನವೆಂಬರ ತಿಂಗಳ ಅಂದರೆ ನಮ್ಮ ರಾಜ್ಯೋತ್ಸವ ಮೈಸೂರು ಕೊಡಗಿನಂತೆ ಗೋಕಾಕ ನಗರದ ಕಾಣುತ್ತಲಿದೆ. ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಗೋಕಾಕಕ್ಕೆ ಆಗಮಿಸಿದ್ದ ತಾತ ಶ್ರೀ ಜಯಚಾಮರಾಜ್ ಒಡೆಯರನ್ನು ನೆನಪಿಸಿದರು. ಯುವಕರನ್ನು ಉದ್ದೇಶಿಸಿ ಕರೆ ನೀಡಿದರು. ಗೋಕಾಕದ ಪ್ರವಾಸ ನಮಗೆ ತೃಪ್ತಿ ಸಿಕ್ಕಿಲ್ಲ, ಸುಂದರತೆ ನೋಡಲು ಮತ್ತೆ ಬರ್ತೀನಿ. ಮಹಿಳಾ ಮತ್ತು ಪುರುಷ ವಿಜೇತರಿಗೆ ಯದುವೀರ ಒಡೆಯರ ಮತ್ತು ಸ್ವಾಮೀಜಿಗಳಿಂದ ಬಹುಮಾನ ವಿತರಣೆ.
ಆಗ್ಲೇ ಭಾಷಣೆಯಲ್ಲಿ ಹೇಳಿದ್ವಿ, ಬಹಳ ಸುಂದರವಾದಂಥ ಕ್ಷೇತ್ರ, ಸುತ್ತಮುತ್ತ ಸುಂದರವಾದಂಥ ಪರಿಸರ ಇರ್ತಕ್ಕಂಥ ಈ ಒಂದು ನಗರ, ಅತ್ಯಂತ ಒಂದು ಸಿಹಿ ನೆನಪುಗಳು ಇವತ್ತು ಸೃಷ್ಟಿಯಾಗಿದೆ ನಮ್ಮಲ್ಲಿ. ಬಹಳ ನಾವು ಇನ್ನೇನು ಸಂತೋಷಕ್ಕಿಂತ ಏನು ಹೇಳೋಕ್ಕಾಗಲ್ಲ.
ಸರ್, ತಾವು ಕೂಡ ಮ್ಯಾರಥಾನ್ ಭಾಗಿಯಾಗಿದ್ದೀರಿ ಸರ್.
ಅದೇ ಪದ್ಧತಿ ನಾವು ನಾವೆಲ್ಲರೂ ಜನಪ್ರತಿನಿಧಿಗಳಾಗಿ, ಅದಕ್ಕಿಂತ ಹೆಚ್ಚಾಗಿ ಭಾರತೀಯರಾಗಿ ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಒಂದು ಕೊಡುಗೆ ಕೊಡಬೇಕಾಗಿದೆ. ನಾವೇ ಅದಕ್ಕೆ ಸ್ವಯಂ ಒಂದು ಉತ್ಸಾಹವನ್ನು ಕೂಡ ಇಂದ ಭಾಗವಹಿಸಬೇಕಾಗಿದೆ. ಹೆಚ್ಚಿನ ಜನ ಇದರಲ್ಲಿ ಭಾಗವಹಿಸಬೇಕಾಗಿದೆ. ನಮ್ಮಿಂದ ಅದೇನಾದರೂ ಒಂದು ಸಣ್ಣ ಪ್ರೇರಣೆ ಆದರೂ ಕೂಡ ಅದೇ ಅದೇ ಒಂದು ದೊಡ್ಡ ಲಾಭ ಅಂತ ನಾನು ಭಾವಿಸ್ತೀನಿ. ಈ ಒಂದು ಸುಂದರವಾದಂಥ ಕ್ಷೇತ್ರದಲ್ಲಿ ನಮಗೆ ಓಡೋಕ್ಕೆ ಅದೇ ಆ ಸುಂದರ ಸೌಂದರ್ಯತೆ ಅಂತ ನೋಡ್ತಾನೆ ಈ ಏನು ಮ್ಯಾರಥಾನ್ ನಮ್ಗೆ ಏನು ಅನಿಸಲೇ ಇಲ್ಲ. ಸೊ ಅದಕ್ಕಾಗಿ ಭಾಳ ಸಂತೋಷ ಆಯಿತು. ಇಂಥ ಒಳ್ಳೆ ಕ್ಷೇತ್ರಕ್ಕೆ ಪ್ರವಾಸ ಮಾಡೋದು ದೃಷ್ಟಿಯಲ್ಲೂ ಕೂಡ ಇದು ಒಂದು ಒಳ್ಳೆಯ ಅವಕಾಶ. ಸೊ ಆ ನಿಟ್ಟಿನಲ್ಲೂ ಕೂಡ ನಮ್ಮ ಬೆಂಗಳೂರು, ಮೈಸೂರು ಏನು ಒಳ್ಳೊಳ್ಳೆ ರನ್ನರ್ಗಳಿದ್ದಾರೆ, ಅವರು ಕೂಡ ಬಂದು ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಸರ್, ಈಗಿನ ಯುವ ಜನತೆಗೆ ಒಂದು ತಮ್ಮ ಒಂದು ಸಂದೇಶ ಏನು ಸರ್?
ನಮ್ಮ ಯುವ ಜನತೆ ಇವತ್ತು ಭಾರತೀಯ ಒಂದು ಕ್ರೀಡೆ ಇರ್ಬೋದು, ನಮ್ಮ ಫಿಟ್ ಇಂಡಿಯಾ ಒಂದು ಏನು ಮೂವ್ಮೆಂಟ್ ಇದೆ, ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥ ಒಂದು ಹೊಣೆ ಇದೆ. ಯುವಕರಾಗಿ ನಾವು ಮುಂಬರುವ ಪೀಳಿಗೆಯಲ್ಲಿ ಇಂಥ ಒಂದು ಒಳ್ಳೆಯ ಫಿಟ್ನೆಸ್ಸಿನ ಒಂದು ಭಾವನೆಯನ್ನು ಸೃಷ್ಟಿ ಮಾಡಬೇಕಂದ್ರೆ ನಾವೇ ಶುರು ಮಾಡಬೇಕಾಗಿದೆ. ನಮ್ಮ ಸಮಯದಲ್ಲಿ ಗೊತ್ತಿರೋ ಭಾರತದಲ್ಲಿ ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಕಾಯಿಲೆಗಳು ಹೆಚ್ಚಾಗಿದೆ. ಡಯಾಬಿಟೀಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದೆಲ್ಲ ಪ್ರಿವೆಂಟಿವ್. ಒಂದು ಒಳ್ಳೆಯ ಫಿಟ್ ಆಗಿರ್ತ ಇರ್ತಕ್ಕಂಥ ಜೀವನವನ್ನು ನಾವು ಆ, ಒಂದು ಪಾಲಿಸಿದ್ರೆ ನಾವು ನಿಜಕ್ಕೂ ಇದೆಲ್ಲ ಕಾಯಿಲೆಗಳಿಂದ ದೂರ ಇರ್ಬೋದು. ಸೊ ಅದಕ್ಕಾಗಿ ಇಂಥ ಒಳ್ಳೆಯ ಕಾರ್ಯಕ್ರಮಗಳು ಮಾಡೋ ಮೂಲಕ ನಿತ್ಯ ನಾವು ಮಾಡಬೇಕಾಗಿರ್ತಕ್ಕಂಥ ವ್ಯಾಯಾಮ ಮತ್ತು ಫಿಟ್ನೆಸ್ ಬಗ್ಗೆ ನಾವು ಇರ್- ಇರಬೇಕಾಗಿರ್ತಕ್ಕಂಥ ಕಾಳಜಿ ಅದು ಹೆಚ್ಚಾಗುತ್ತೆ ಅಂತ ನಾನು ಭಾವಿಸ್ತೇನೆ.
ಸರ್, ಇವತ್ತು ರೋಟರಿ ಕ್ಲಬ್ದವರು ಮ್ಯಾರಥಾನ್ ಮಾಡಿದ್ದಾರೆ ಸರ್. ಇನ್ನು ಮುಂದೆ ಆ ರೋಟರಿ ಕ್ಲಬ್ನ ತಾವು ಇನ್ನೇ ಏನೇನು ಬಯಸ್ ಮಾಡಲಿಕ್ಕೆ ಬಯಸ್ತೀರಿ ಸರ್?
ರೋಟರಿ ಇಡೀ ಭಾರತದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆ ಸಂಸ್ಥೆ. ಆ, ಒಂದು ಪ್ರದೇಶದ ಎಲ್ಲ ಮುಖಂಡರಿರ್ಬೋದು, ಆ, ವ್ಯಾಪಾರಸ್ಥರಿರ್ಬೋದು, ಆ ಎಲ್ಲ ಒಂದು ರೋಟರಿ ಒಂದು ಸಂಘಟಿತ ದೃಷ್ಟಿಯಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಶ್ಲಾಘನೀಯ. ನಮ್ಮ ಮೈಸೂರು ಭಾಗ ಇರ್ಬೋದು, ಬೆಂಗಳೂರು ಇರ್ಬೋದು, ಇವತ್ತು ಪ್ರಸ್ತುತ ನಮ್ಮ ಗೋಕಾಕ್ ಇರ್ಬೋದು, ಇಂಥ ಒಳ್ಳೆಯ ಸಮಾಜ ಸೇವೆ ಕಾರ್ಯಕ್ರಮ ಮಾಡೋ ಮೂಲಕ ಆ, ಶಾಶ್ವತವಾದಂಥ ಒಂದು ಆ, ಒಳ್ಳೆಯ ಒಂದು ಪರಿಹಾರ ನೀಡೋ ದೃಷ್ಟಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಜಕ್ಕೂ ಶ್ಲಾಘನೀಯ. ಮತ್ತು ಅದರ ಜೊತೆಗೆ ಆಧುನಿಕ ಕಾಲಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಏನು ಆ, ಸೇವೆ, ಇಂಥ ಒಂದು ಆ, ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಮತ್ತು ಒಂದು ಒಳ್ಳೆ ಫಿಟ್ ಇಂಡಿಯಾಗಾಗಿ ಒಂದು ಪ್ರೇರಣೆ ನೀಡೋ ದೃಷ್ಟಿಯಲ್ಲಿ ಏನು ಕಾರ್ಯಕ್ರಮ ಮಾಡ್ತಾರೆ, ಅದು ಶ್ಲಾಘನೀಯ ಅಂತ ನಾನು ಭಾವಿಸ್ತೇನೆ.
Thank you sir.